ಸ್ನೇಹಿತರೆ ನೋಡಿ, Gruhalakshmi ಎಂಟನೇ ಕಂತಿನ ಹಣವನ್ನು ಬಂದಿಲ್ವಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ ಪ್ರಕಾರ ಈ ಒಂದು ಗುಡ್ ನ್ಯೂಸ್ ನಿಮಗೆ ಗೊತ್ತಿರಲೇಬೇಕು. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದ್ರೆ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ನಿಮಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಎಲ್ಲಾ ಮಾಹಿತಿಯನ್ನು ಒಂದೇ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಗೆಳೆಯರೆ, ನಿಮಗೆ ಹೇಳುವುದಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ ಪ್ರಕಾರ ನಿಮ್ಮ ಖಾತೆಗೆ ಎರಡು ಸಾವಿರ ಉಚಿತ ಹಣವನ್ನು ಮಾಡಿರುವಂತಹ Gruhalakshmiyojana Gruhalakshmi ಮಹಿಳೆಯರಿಗೆ ಎಂಟನೇ ಕಂತಿನ ಹಣವನ್ನು ಯಾವಾಗ ಬರುತ್ತದೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಹೇಳಬೇಕಾದ್ರೆ ನೋಡಿ, Gruhalakshmi ಎಂಟನೇ ಕಂತಿನ ಹಣವನ್ನು ಇನ್ನು ಕರ್ನಾಟಕದ ಜನತೆ ಯಾವಾಗ ಬರುತ್ತದೆ ಅಂತ ಕೇಳ್ತಾ ಇದ್ರಿ. ನಿಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ ಪ್ರಕಾರ ಹೇಳುವುದಾದರೆ ನೋಡಿ, ನಿಮಗೆ ಯಾವುದೇ ಒಂದು ಕಂತಿನ ಹಣವನ್ನು ಬಂದಿಲ್ಲ ಅಂದ್ರೆ ನೀವು ಈ ಒಂದು ಸಣ್ಣ ಒಂದು ಕೆಲಸವನ್ನು ಮಾಡಬೇಕು. ಆ ಕೆಲಸ ಯಾವುದು ಅಂತ ಹೇಳುವುದಾದರೆ ನೋಡಿ, ನೀವು ಮತ್ತೊಮ್ಮೆ Gruhalakshmi ಸ್ಕೀಮ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆಯ ಕಚೇರಿಗೆ ಭೇಟಿ ನೀಡಿ ಮತ್ತು Gruhalakshmi ಸ್ಕೀಮ್ಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸಿ ನಿಮಗೆ ಮುಂದೆ ಹಣವನ್ನು ಚಾಲ್ತಿಯಾಗಿ ಬರುತ್ತದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊನ್ನೆ ಅಪ್ಡೇಟ್ ಅನ್ನು ಕೊಟ್ಟಿರುತ್ತಾರೆ. ಮತ್ತು ನಿಮಗೆ ಎರಡನೇ ಅಪ್ಡೇಟ್ ಏನು ಅಂತ ಹೇಳುವುದಾದರೆ ನೋಡಿ, ನಿಮಗೆ Gruhalakshmi ಆರನೇ ಕಂತು ಬಂದಿದೆ, ಆದರೆ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಬಂದಿಲ್ಲ. ಏಕೆ ಬಂದಿಲ್ಲ ಮತ್ತು ನಮ್ಮ ಮನೆಯ ಪಕ್ಕದವರಿಗೆ ಎಂಟನೇ ಕಂತಿನ ಹಣವನ್ನು ಬಂದಿದೆ, ಆದರೆ ನಮಗೆ ಇನ್ನೂ ಬಂದಿಲ್ಲ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi ಎಂಟನೇ ಕಂತಿನ ಹಣವನ್ನು ಆದಷ್ಟು ಬೇಗನೆ ರಿಲೀಸ್ ಮಾಡುವ ಕುರಿತು ಕರ್ನಾಟಕ ಸರ್ಕಾರವನ್ನು ನಿರ್ದಿಷ್ಟವಾದ ದಿನಾಂಕದಂದು ಬಿಡುಗಡೆ ಮಾಡುತ್ತಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆ ಏನು ತಿಳಿಸಿದೆ ಅಂತ ಹೇಳುವುದಾದರೆ ನೋಡಿ, ಎಂಟನೇ ಕಂತಿನ ಹಣವೊಂದು ಕರ್ನಾಟಕದ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜ್ ಮಾತ್ರ ಮಹಿಳೆಯರಿಗೆ ಜಮಾವಣೆ ಆಗಿದೆ. ಆದರೆ ಏಳನೇ ಕಂತಿನ ಹಣವನ್ನು ಕೂಡ ಕಂಪ್ಲೀಟ್ ಆಗಿ ಕರ್ನಾಟಕದ ಜನತೆಗೆ ಇನ್ನೂ Gruhalakshmi ಮಹಿಳೆಯರಿಗೆ ಜಮಾವಣೆ ಆಗಿಲ್ಲ. ಆದ ಕಾರಣ ಎಂಟನೇ ಕಂತಿನ ಹಣವನ್ನು ಹೋಲ್ಡ್ ಮಾಡಿದ್ದಾರೆ, ಅಂದ್ರೆ ಬಿಡುಗಡೆ ಮಾಡಿಲ್ಲ. ಆದರೆ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜ್ ಮಾತ್ರ ಮಹಿಳೆಯರಿಗೆ ಬಿಡುಗಡೆ ಮಾಡಿದ್ದಾರೆ, ಆದರೆ ಈ ಸದ್ಯ ಹೋಲ್ಡ್ ಅನ್ನು ಇಟ್ಟಿದ್ದಾರೆ. ನಿಮಗೆ ಹೇಳುವುದಾದರೆ ನೋಡಿ, ಏಳನೇ ಕಂತಿನ ಹಣವನ್ನು ಬಂದ ನಂತರ ಅಂದ್ರೆ ಏಳನೇ ಕಂತಿನ ಹಣವನ್ನು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಬರುವಂತಹ Gruhalakshmi ಮಹಿಳೆಯರಿಗೆ ಪ್ರತಿಯೊಬ್ಬ ಮಹಿಳೆಯರಿಗೆ ಏಳನೇ ಕಂತಿನ ಹಣವನ್ನು ಬಂದ ನಂತರ ಎಂಟನೇ ಕಂತಿನ ಹಣವನ್ನು ರಿಲೀಸ್ ಮಾಡುವ ಎಚ್ಚರಿಕೆಯನ್ನು ಹೊಂದಿಕೊಂಡಿದ್ದಾರೆ. ಏಕೆಂದರೆ ನೋಡಿ, ಈ ಕಡೆ ಏಳನೇ ಕಂತಿನ ಹಣವನ್ನು ಬಂದಿಲ್ಲ ಮತ್ತು ಎಂಟನೇ ಕಂತಿನ ಹಣವನ್ನು ಬಂದಿಲ್ಲ ಅಂದ್ರೆ ವೀಕ್ಷಕರಿಗೆ ಮತ್ತು Gruhalakshmi ಮಹಿಳೆಯರಿಗೆ ಕನ್ಫ್ಯೂಷನ್ ಆಗುತ್ತದೆ ಅಂತ ಎಂಟನೇ ಕಂತಿನ ಹಣವನ್ನು ಹೋಲ್ಡ್ ಮಾಡಿ ಇಟ್ಟಿದ್ದಾರೆ. ಈಗಾಗಲೇ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಮಾತ್ರ ಈ ಎಪ್ಪತ್ ಏಳನೇ ಕಂತಿನ ಹಣವನ್ನು ತಲುಪಿದೆ. ಆದರೆ ಈಗ ಎಂಟನೇ ಕಂತಿನ ಹಣವನ್ನು ತಲುಪುವ ಕುರಿತು ಏಪ್ರಿಲ್ ಹತ್ತನೇ ತಾರೀಕಿನ ಒಳಗಡೆ ಅಂದ್ರೆ ಸಾರಿ ಏಪ್ರಿಲ್ ಹದಿನೈದನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗೆ ಗ್ಯಾರಂಟಿ ಈ Gruhalakshmi ಏಳನೇ ಕಂತಿನ ಹಣ ಮತ್ತು ಎಂಟನೇ ಕಂತಿನ ಹಣವನ್ನು ಕಂಪ್ಲೀಟ್ ಆಗಿ ಎರಡು ಸಾವಿರ ರೂಪಾಯಿಯನ್ನು ಜಮಾವಣೆ ಆಗುತ್ತದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ಹಾಗೆ ನೋಡಿ, ನಿಮಗೆ ಎಂಟನೇ ಕಂತಿನ ಹಣವನ್ನು ಆದಷ್ಟು ಏಪ್ರಿಲ್ ಇಪ್ಪತ್ತನೇ ತಾರೀಕಿನ ಒಳಗೆ ಖಂಡಿತವಾಗಿ ನಿಮ್ಮ ಖಾತೆಗೆ ಬಂದು ತಲುಪುತ್ತದೆ ಅಂತ ಮಾಹಿತಿ ಹೊರಬಿದ್ದಿದೆ. ನೋಡಿ ಸ್ನೇಹಿತರೆ, ನಿಮಗೆ Gruhalakshmi ಅನ್ನಭಾಗ್ಯ ಮತ್ತು ಸರ್ಕಾರದ ಎಲ್ಲಾ ಮಾಹಿತಿಗಳ ವಿಷಯವನ್ನು ಬೇಕಾದರೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕೆ ಧನ್ಯವಾದಗಳು. ಒಂದೇ ಒಂದು ಲೈಕ್ ಮಾಡಿ ಗೆಳೆಯರೆ, ನಿಮಗೆ ಕೇಳುವುದೆಷ್ಟು, ನಾವು ಪ್ರತಿಯೊಂದು ವಿಡಿಯೋ ಮಾಡುವುದಕ್ಕೆ ಶ್ರಮ ಪಟ್ಟಿರುತ್ತೇವೆ, ಅದಕ್ಕೆ ನೀವು ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.